ನನ್ನ ಬಗ್ಗೆ ನಿಮ್ಗೂ ಗೊತ್ತಿದೆ.
ಅವ್ರು ಇಟ್ಕೊಂಡು ನಾವು ಯಾವ್ದಕ್ಕೂ ಬಂದಿಲ್ಲ. ಅದೇನೋ ಆ ನಿಮ್ಮ ಹೈಕಮಾಂಡ್ ನಿಮ್ಗೆ ನನಗೆ ಗೊತ್ತಿಲ್ಲ, ನಿಮ್ಮ ಹೈಕಮಾಂಡ್ ನನಗೆ ಗೊತ್ತಿಲ್ಲ,
ನನಗೆ ಹೈಕಮಾಂಡ್ ನನಗೆ ಹೇಳ್ಬೇಕಲ್ಲ ಸರ್. ನಮ್ಗೆ ನಿಮ್ಗೆ ಹೆಂಗ ನಿಮ್ ಮೇಲಧಿಕಾರಿಗಳು ನಮ್ಗೆ ಹೈಕಮಾಂಡ್ ಹಂಗೆ, ಅದ್ ಬಿಟ್ಟು ಬೇರೆ ಏನಿಲ್ಲ ನಮ್ದು.
ನಾವೆಲ್ಲ ನೀವು ಮಾತಾಡ್ಕೊಳ್ಳಿ.
ನಾವು ಬೇರೆ ವಿಷಯ ನಾವೇನು ಕೇಳಿಲ್ಲ. ಹೈಕಮಾಂಡ್ ನಮ್ಗೆ ಏನ್ ಹೇಳುತ್ತದೆ ಸರ್?
ನಡೀರಪ್ಪ ಹೋಗ್ರಿ, ಬರೀ ವಿಡಿಯೋ ಮಾಡ್ಕೋತಾರೆ ಕರ್ಕೊಂಡು. ಏ ಬರ, ನಡಿ, ಆಯ್ತು ಮಾಡ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್.
ಹ್ಞೂ, ಬೇಗ ತೊಗೊಂಡ್ ಬನ್ನಿ,
ರಾನಾಗೆ ಪ್ಯಾಂಟ್ ಹಾಕ್ಕೊಡಿ.
ನೀವೇ ತಗೊಂಬನ್ನಿ ಹೊರಗಡೆ.
ತಗೊಂಡ್ ಬನ್ನಿ, ಅಷ್ಟು ತಗೊಂಡ್ ಬನ್ನಿ, ಬೇಡ ತಗೊಂಡ್ ಬನ್ನಿ, ಬರಲ್ಲ
ಹಾಕೊಂಡ್ ಬರ್ತೀನಿ ಇರಿ ಸರ್. ಸರ್
ಅಯ್ಯ, ಒಳಗಡೆ ಬರ್ತಾರೆ.
ತಗೊಂಡ್ ನೀರಲ್ಲಿ ಬೇಡ
ನೀವು ಒಳಗಡೆ ಬನ್ನಿ, ನೀವು ಒಳಗಡೆ ಒಬ್ರು ಬನ್ನಿ, ಒಬ್ರು ಬನ್ನಿ ಸರ್.
ಬೇಡ ಬೇಡ.
ಬೇಡ ಬೇಡ ಬೇಡ, ಸುಮ್ಮನೆ ಪ್ರಾಬ್ಲಮ್ ಬೇಡ, ನಮ್ಮ ಬೇಡ, ಅಲ್ಲಿ ಒಳಗಡೆ ಬಂದ್ರೆ ಬೇಡ ಬೇಡ, ನೀವು ಪ್ಯಾಂಟ್ ತಗೊಂಡ್ಬರಮ್ಮ.
ಸರ್ ಸರ್ ನೀವು ಕೇಳಿಸ್ಕೊಳ್ಳಿ, ನೀವು ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲ ಸರ್, ನಾನು ಪ್ಯಾಂಟ್ ಹಾಕೊಳಕ್ ಒಳಗಡೆ ಇದಿಲ್ಲ, ಬನ್ನಿ ಒಂದೆರಡು ನಿಮಿಷ ಟೈಮ್ ಕೊಡಿ
ಬೇಡ ಬೇಡ, ನೀವು ನಂಗೆ ಗೊತ್ತಿಲ್ಲ, ಬೇಡ,
ಹೇಳ್ತೀನಿ ಕೇಳು. ಒಳಗಡೆ
ಸರ್. ನಾನು ಒಳಗಡೆ ಹೋಗ್ಬೇಕು, ಯಾಕೆ ಬಿಡಲ್ಲ ಸರ್?
ಎಲ್ಲ ಬಿಡಲ್ಲ
ಒಳಗಡೆ
ಸರ್
ಬಿಡಲ್ಲ ಬಿಡಲ್ಲ
ಬರಕ್ಕಾಗಲ್ಲ, ಹೇಳ್ತೀನಿ ಕೇಳಿಲಿ. ಒಳಗಡೆ ಬರಕ್ಕಾಗಲ್ಲ,
ಅಲ್ಲ, ನೀವು ಬನ್ನಿ,
ಬಿಡಲ್ಲ ನಾವು.
ನಾವು
ಏ ಬೇಡ
ನೀವು
ಬರಕ್ಕಾಗಲ್ಲ ಬಾಮ್ಮ.
ಬೇಡ, ನಡಿ,
ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ,
ಬಾ, ಏನಾಗಲ್ಲ ಬಾ.
ಕರ್ಕೊಂಬ, ಇಲ್ಲ ಪ್ಯಾಂಟ್ ಕೊಡಮ್ಮ, ಪ್ಯಾಂಟ್ ಕೊಡು,
ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ. ಪ್ಯಾಂಟ್
ಎಳದಾಡಕ್ ಏನಿಲ್ಲ ಬಾ.
ಪ್ಯಾಂಟ್ ಕೊಡು, ಪ್ಯಾಂಟ್ ಕೊಡು.
ಹಾಕಮ್ಮ ಜೀನ್ಸ್. ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಡ, ನಾವು ಮನೆ ಒಳಗೆ ಬರಲ್ಲ, ಪೊಲೀಸರು
ನಾನು
ಮನೆ ಒಳಗಡೆ ನಾವೇನಕ್ಕೆ
ಬರಲ್ಲ,
ಸರ್, ನಾನು ಇಲ್ಲಿ
ಬರೋಣ?
ನಾವು ಬರಲ್ಲ.
ನಿಂತ್ಕೊಂಡು
ಇಲ್ಲಿ ಹಾಕೊಳ್ಳಿ, ನಿಮ್ಮ ಮನೆ ಮುಂದೆ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ.
ಎಲ್ಲ ಅಲ್ಲ ಬಿದ್ದಲ್ಲಿ ಇದಾಕೋಣಕ್ಕಾಗತ್ತ? ಇರಿ ಸರ್, ತಿಳ್ಕೊಳ್ಳಿ ಸರ್.
ಮನೆ ಒಳಗಡೆ
ನಾವು ಬರಲ್ಲ,
ನೀವು ಅಟ್ಕೊಂಡು ಬನ್ನಿ. ಈಗ
ನೀವೇ ಒಬ್ರು ಬನ್ನಿ, ನೀವೇ.
ನಾವು ಬರಲ್ಲ, ನಾವು ಮನೆಯವ್ರು ಬರಲ್ಲ.
ನಾವು ಬರಕ್ಕಾಗಲ್ಲ ಮನೆ ಒಳಗಡೆ.
ಈ ಕಡೆ ಬರ, ಅಲ್ಲಿ ಯಾಕೆ ನಿಂತಿದೀಯ?
ನಾವ್ಯಾಕೆ ಬರೋಣ? ನಾವ್ಯಾಕೆ ಬರೋಣ ಮನೆ ಒಳಗಡೆ ಹೇಳಿ?
ಇವಾಗ ನಾನು ಹೆಂಗ್ ಹಾಕೊಬೇಕು ಒಳಗಡೆ? ಅಂಡರ್ವೇರ್ ಹಾಕೊಬೇಕು, ಹಂಗ ಹಾಕ್ಬೇಕು.
ಹಾಕೊಳ್ಳಿ ಇಲ್ಲೇ ಹಾಕೊಳ್ಳಿ, ನಿಮ್ಮ ಹಾಕೊಳ್ಳಿ, ಹಾಕೊಳ್ಳಿ.
ಅಂಡರ್ವೇರ್ ಹೆಂಗ್ ಹಾಕೊಬೇಕು ಸರ್? ರೋಡಲ್ಲಿ ಹಾಕೊಳಕ್ಕಾಗತ್ತೆ ಅಂಡರ್ವೇರ್? ಅಂಡರ್ವೇರ್ ಇಲ್ಲ ನೋಡ್ಕೊಳ್ಳಿ, ಅಂಡರ್ವೇರ್ ಇಲ್ಲ.
ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ಇಲ್ಲ, ನಾನು ಇಲ್ಲಿ ಹಾಕೊಂಡೆ ಬರ್ತೀನಿ. ಅಂಡರ್ವೇರ್ ಇಲ್ದ್ರೆ ಬಟ್ಟೆ ಹಾಕ್ತೀರ ಎಳ್ಕೊಂಡು ಹೋಗ್ತೀನಿ ಅಂದ್ರೆ ಅದಲ್ಲ ಸರ್.
ಬೇಡ, ನಾವು ಮನೆ ಒಳಗಡೆ ಬರಲ್ಲ.
ಸರ್ ನೀವೇ ಕಳ್ಸಿ ಅಂಡರ್ವೇರ್. ನಾನು ಬರಲ್ಲ ಅಂತಿಲ್ಲ, ನೀವು ಕರೆದಿದ್ದೀರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಬರೋ ನನ್ನ ಕರ್ತವ್ಯ ಸರ್.
ನೋಡ್ರಿ, ನೀವು ಫೋನ್ ಚೆಕ್ ಮಾಡಿ, ಮೊದಲು ಫೋನ್ ಚೆಕ್ ಮಾಡಿ, ಮತ್ತೆ ನಾನು ಮಾತಾಡೋಣ.
ಅವ್ರು ಕೇಳಿಸ್ಕೊಂತ ಇದ್ದಾರೆ ನಮ್ಮ ವ್ಯೂರು. ನೀವ್ ಹೇಳಿ ಸರ್. ಈಗ ನಾನು pant shirt ಪ್ಯಾಂಟ್ ಸರ್, ನಮ್ಮ ಇವರ ಅಧ್ಯಕ್ಷರು ಸರ್,
phone check ಮಾಡಿ,
ಮತ್ತೆ ಫೋನಿಗೆ
ಫೋನ್ ಕೊಡಿ ಒಂದು ನಿಮಿಷ.
ನಮ್ಮ ಅಧ್ಯಕ್ಷರು
ಆ ಫೋನ್ ನಾವು ಸೀಸ್ ಮಾಡ್ಬೇಕು. ಯಾಕೆ ನಾವು CF ಹಾಕ್ಬೇಕು.
ಸರ್. ಬಿಡಿ sir, please sir.
ಫೋನು.
ಇಲ್ಲಿ
ಒಂದ್ ನಿಮಿಷ ಹೇಳಕ್ ಕೇಳಮ್ಮ,
Sir
CF ಹಾಕ್ಬೇಕು ನಾವು ಅದನ್ನ.
ಹೇಳ್ತೀನಿ.
ಮಾಡಬೇಡಿ ಮಹೇಶ್ವರ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ
ನೀವು ಅದನ್ನ ರೆಕಾರ್ಡಿಂಗ್ ಮಾಡಿದ್ದೀರಾ?
ಮಾತಾಡು.
ಇರಿ ಸರ್, ಕೊಡ್ತೀನಿ ಸರ್. ಪ್ಯಾಂಟ್ ಹಾಕೊಬೇಕಿದೆ,
ನಮಗೆ.
ಪ್ಯಾಂಟ್
ವಿಡಿಯೋ ಶೈ, ವಿಡಿಯೋ ಶೈ.
ಅದೇನಿಲ್ಲ, ಮಾತಾಡ್ತಾರೆ. ಯಾರು ಕರೆಸ್ತಾರೆ? ನಿಮ್ಮ ಯಾರು ಬರ್ತಾರೆ? ಬರಲ್ಲ, ಮಾತಾಡ್ರಿ.
ಚಪ್ಪಲಿ ಹಿಂಗ್ ಕಳ್ಕೊಂಡು ಹೋಗ್ತೀನಿ, ಎಳ್ಕೊಂಡು ಹೋಗ್ತೀನಿ.
ತಗೊಂಬರಮ್ಮ ಚಪ್ಪಲಿ ಎಲ್ಲಿದ್ದಾವೆ? ಏ ನೀವು ಅವ್ನ ಚಪ್ಪಲಿ ಬಟ್ಟೆ ಇಲ್ಲ, ತಗೊಂಬಂದ್ ಕೊಡು.
ಚಪ್ಪಲಿ ಕೊಡಮ್ಮ,
ಏನು ಕೊಡ್ಬೇಡಮ್ಮ, ಏನ್ ಬೇಡ ಬಿಡು.
ಚಪ್ಪಲಿ ಕೊಡ.
ಬಟ್ಟೆ ಹಾಕ್ತೀನಿ.